ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ರೀಡಿಂಗ್ನ ಟ್ಯಾರೋ ಕಾರ್ಡ್ ಮತ್ತು Astrology ಚಾರ್ಟ್ ಮುಖಾಂತರ ಎರಡನ್ನೂ ಟ್ಯಾಲಿ ಮಾಡಿ ಮಾಡ್ತಾಯಿದ್ದೀನಿ. ಇದೊಂದು ಜನರಲ್ ರೀಡಿಂಗು, ನಿಮ್ಗೆ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಸೊ ನನ್ನ ಧ್ವನಿ ಸ್ವಲ್ಪ ಚೇಂಜ್ ಅಂತ ಅನ್ನಿಸ್ಬೋದು, ಕೋಲ್ಡ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಿಂಹರಾಶಿಯವ್ರಿಗೆ ನಿಮ್ಮ ಚಾರ್ಟ್ನ ನೋಡಿದಾಗ ಮತ್ತು ಕಾರ್ಡ್ಸ್ನ ಶಫಲ್ ಮಾಡಿದಾಗ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ನೈನ್ ಆಫ್ ವಾಂಡ್ಸ್ನ ನೋಡಿದಾಗ ನಾನು ಡೈರೆಕ್ಟಾಗಿ ಹೆಲ್ತ್ ಹೆಲ್ತ್ ವಿಚಾರಕ್ಕೆ ಬರ್ತೀನಿ. ಸೊ ಈ ವರ್ಷ ಏನು ಅಂದರೆ ಅಷ್ಟಮ ಶನಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿವರೆಗೂ ಏನಿತ್ತು ಕಂಟಕ ಶನಿ ಅಂತ ಹೇಳ್ತೀವಿ, ಅದು ಇತ್ತು. ಇವಾಗ ಅಷ್ಟಮ ಶನಿ ಆಗುತ್ತೆ, ಶನಿ ಪ್ರಭಾವ ಇರುತ್ತೆ ಎರಡೂವರೆ ವರ್ಷ ಅಂತ ಹೇಳ್ತೀನಿ ನಾನು. ಮೇ ಫಿಫ್ಟೀನ್ ಆದಮೇಲೆ ಗುರುಬಲ ಬರುತ್ತೆ, ಅಲ್ಲಿವರೆಗೂ ಇಲ್ಲ. ಸೊ ಮೇ ಬಿ ತುಂಬ ಕೇರ್ಫುಲ್ ಆಗಿರಬೇಕು. Nine of wands back burning, ಇನ್ನೇನು ಮುಗೀತು, ನನಗೆ ಸಾಕಾಗೋಗಿದ್ದು, ಸಾಕಪ್ಪ ಸಾಕು ಅಂತ ಅನ್ನಿಸ್ಬೋದು. ಹೆಲ್ತ್ ವಿಚಾರದಲ್ಲಿ ಯಾವುದೇ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಬಂದರೂ ನೆಗ್ಲೆಕ್ಟ್ ಮಾಡದೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಸ್ವಲ್ಪ ಕಷ್ಟ ಅನಿಸುತ್ತೆ ನಿಮಗೆ. ಬಾಡಿ ಪೇನ್ಸ್ ಅಂತ ಹೇಳ್ತೀನಿ, ಜಾಯಿಂಟ್ಸ್, ನೀಸ್, ಸಮಥಿಂಗ್ ಏನಾದರೂ ತೊಗೊಳ್ಳಿ ನೀವು. ಬಾಡಿ ಪೇನ್, ಈ ನರಗಳಲ್ಲಿ ನೋವು, ಇನ್ನೂ ಸಿವಿಯರ್ ಅಂತ ಪ್ರಾಬ್ಲಮ್ಸ್ನೂ ಬರಬಹುದು. ಹಾಗಂತ ಹೇಳಿ ಹೆದರ್ಕೊಳ್ಬೇಡಿ. ನಾನು ರೀಡಿಂಗಲ್ಲಿರೋದನ್ನು ಹೇಳ್ತಾ ಇದ್ದೀನಿ. ಚಾರ್ಟ್ ಕೂಡ ಅದೇ ಹೇಳ್ತಾ ಇದೆ, ನೈನ್ ಆಫ್ ವಾಂಡ್ಸ್ ಕೂಡ ಅದೇ ಹೇಳ್ತಾ ಇದೆ, ಫೈವ್ ಆಫ್ ಸೋರ್ಡ್ಸ್ ಕೂಡ ಇದೆ ಕಾ ಕಾರ್ಡು. ಫ್ಯಾಮ್ಲಿ ಮೆಂಬರ್ಸ್ಗೂ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ನಿಮ್ಮನ್ನು ಬಿಟ್ಟು ನೀವು ಪಾರ್ಟ್ನರ್ ಆಗಿದ್ದರೆ ನಿಮ್ಮಿಬ್ಬರನ್ನ ಬಿಟ್ಟು ಇನ್ನು ಮೂರು ಜನ ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಎಫೆಕ್ಟ್ ಆಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಮೇ ಫಿಫ್ಟೀನ್ ಆದಮೇಲೆ ಸ್ವಲ್ಪ ಸುಧಾರಣೆ ಕಾಣ್ಬೋದು ನಿಮಗೆ ಅಂತ ಹೇಳ್ಬೋದು ಗುರುಬಲ ಬರೋದ್ರಿಂದ. ಇನ್ನು ಎಜುಕೇಷನ್ ವೈಸ್ ಬರೋದಾದರೆ ಕಾರ್ಡ್ಸ್ನ ಶಫಲ್ ಮಾ ಶಫಲ್ ಮಾಡಿದಾಗ ಎಜುಕೇಷನಲ್ಲಿ ನನಗೆ ಫೈವ್ ಆಫ್ ಕಪ್ಸ್ ಮತ್ತು ಏಯ್ಟ್ ಆಫ್ ಸಾರ್ಡ್ಸ್ ಬಂದಿದೆ. ಸೊ ಸಮ್ಟೈಮ್ಸ್ ನಾವು ಫೈವ್ ಆಫ್ ಕಪ್ಸ್ನ ತುಂಬ ಪಾಸಿಟಿವ್ ಸೈನ್ ಅಂತ ಹೇಳ್ತೀವಿ. ಎಜುಕೇಷನಲ್ಲಿ ನೋಡೋದಾದರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸಕ್ಸಸ್ ಹೇಳ್ತೀನಿ. Higher studies, M S C ಮಾಡ್ತೀರಾ, ಎಮ್ ಎಸ್ ಮಾಡ್ತೀರಾ, ವಿದೇಶದಲ್ಲಿ ಹೋಗ್ತೀರಾ, ಎಲ್ಲದಕ್ಕೂ ಪಿ ಎಚ್ ಡಿ ಎನಿಥಿಂಗ್. ನನಗೆ ನನ್ನ ನಾಲೆಜ್ ಇಲ್ಲದೆ ಇರೋದನ್ನು ಏನಾದರೂ ಸ್ಟಡೀಸ್ ಮಾಡ್ತಾ ಇದ್ದರೆ, ಮಾಡೋರಾಗಿದ್ದರೂ ಕೂಡ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಸ್ಟಡೀಸಲ್ಲಿ ಯಾವುದೇ ತೊಂದರೆ ಆಗಲ್ಲ ನಿಮಗೆ ಸಿಂಹರಾಶಿಯವರಿಗೆ. ಬಿಸ್ನೆಸ್ ಮಾಡೋಗ ಮಾಡೋರಿಗೆ ನಾನು ಬಿಸ್ನೆಸ್ ಕಾರ್ಡ್ಸ್ ಅಂತ ಶಫಲ್ ಮಾಡಿ ತೆಗೆದ್ರೆ ನನಗೆ ಕಾರ್ಡು ಫೂಲ್ ಕಾರ್ಡ್ ಬಂದಿದೆ. ಒಂದು fool is a real fool. ಒಂದೊಂದು ಸರ್ತಿ ನಾವು ಫೂಲ್ ಕಾರ್ಡನ್ನ travelling, bag packing, ticket booking ಅದಕ್ಕೆ ನಾವು ಹೇಳ್ತೀವಿ. ಎಲ್ಲದಕ್ಕೂ ಅದೇ ಅಪ್ಲೈ ಆಗಲ್ಲ ಅಂತ ನಾನು ಹೇಳ್ತೀನಿ. ಇಲ್ಲಿ ಈ ನಿಮ್ಮ ವಿಷಯದಲ್ಲಿ ಬಿಸ್ನೆಸ್ ಮಾಡೋರಿಗೆ fool is a real fool ಅಂತ ಹೇಳ್ತೀನಿ. ಮೂರ್ಖನ ಕಾರ್ಡ್ ಬಂದರೆ ರಿಯಲ್ ಆಗಿ ನಿಮ್ಮನ್ನು ಯಾರಾದರೂ ಮೋಸ ಮಾಡ್ತಾರೆ, ಮೂರ್ಖ ಮೂರ್ಖ ಮಾಡ್ತಾರೆ ಅಂತ ಹೇಳ್ಬೋದು. ಲಿಟ್ರಲಿ ತುಂಬ ಕೇರ್ಫುಲ್ಲಾಗಿರಿ. ಎಷ್ಟೇ ಕೇರ್ಫುಲ್ಲಾಗಿದ್ದರೂ ಕೂಡ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಬೇಡ ಅಂತ ಹೇಳ್ತೀನಿ.
ನೆಗ್ಲಿಜೆನ್ಸಿ ಜಾಸ್ತಿ ಮಾಡ್ತೀರಾ ಬಿಸ್ನೆಸ್ಸಲ್ಲಿ, ಲೇಝಿ ಆಗ್ತೀರಾ. ಈ ವರ್ಷ ನಿಮ್ಗೆ ಯಾರೇ ಸಿಕ್ಕರೂ ಕೂಡ ನಾಮ ಹಾಕೋಕ್ಕೆ ಟ್ರೈ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಇನ್ನು ಕೆಲಸ ಮಾಡೋರಾದರೆ, ಜಾಬ್ ಮಾಡೋರಾದರೆ ನಾನು ಕಾರ್ಡ್ಸ್ನ ಶಫಲ್ ಮಾಡಿದಾಗ magician with high priestess with nine of swords card, ಮೂರು ಕಾರ್ಡ್ ಬಂದಿದೆ ನನಗೆ. ಮೂರು ಕಾರ್ಡ್ ಏನು ಹೇಳುತ್ತೆ ಅಂದರೆ, ಆಲ್ರೆಡಿ ಹೇಳಿದೆ ಬಿಸ್ನೆಸ್ನಲ್ಲಿ ಮೋಸ ಆಗುತ್ತೆ ಅಂತ. ಜಾಬಲ್ಲಿ ರಾಂಗ್ ಡಿಸಿಷನ್ ತೊಗೋತೀರ, ಓ ನಾನು ಜಾಬ್ ಚೇಂಜ್ ಮಾಡಿಬಿಡ್ತೀನಿ ಅಂತ ಜಾಬ್ ಏನಾದರೂ ಚೇಂಜ್ ಮಾಡಿದರೆ ಖಂಡಿತವಾಗ್ಲೂ ಇನ್ನೊಂದು ಜಾಬ್ ಸಿಗೋದು ತುಂಬ ಕಷ್ಟ, ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಸೊ ನೋ ಜಾಬ್ ಚೇಂಜ್ ಮಾಡಬೇಡಿ ಅಂತ ಹೇಳ್ತೀನಿ. ಶನಿ ಶಾಂತಿ ಏನಾದರೂ ಮಾಡ್ಸೋಕ್ಕಾದರೆ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮಾರ್ಚಲ್ಲಿ ಮಾಡ್ಬೋದು ನೀವು. ಸೊ ಹೊಸ ಕೆಲಸ ಹುಡುಕ್ತಾ ಇದ್ದೀನಿ ಅನ್ನೋರ್ಗೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು, ಸ್ವಲ್ಪ ಅವಮಾನ ಅಪಮಾನ ಅದು ಆಗಬಹುದು. ಯಾರಾದರೂ ನಿಮಗೆ ಅಗೌರವ ಮಾಡ್ಬೋದು, ಏನು ಹೇಳ್ತಾರೆ ಇನ್ಸಲ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಇನ್ನೂ ಸ್ಟಕ್ ಅಂತ ಅನ್ನಿಸ್ಬೋದು, ಫ್ರಸ್ಟ್ರೇಷನ್, ಆ್ಯಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಸ್ ಎಲ್ಲ ಸ್ಟಾರ್ಟ್ ಆಗ್ಬೋದು ನೀವು ಜಾಬ್ ಮಾಡೋವಲ್ಲಿ ಅಂತ. ಆಲ್ರೆಡಿ ಈಗ ಅನುಭವಿಸ್ತಾ ಇರ್ಬೋದು, ಮುಂದೆನೂ ಅದೇ ಕಂಟಿನ್ಯೂ ಆಗೋಂಥ ಚಾನ್ಸಸ್ ಇದೆ. ಲಾಸ್ಟಲ್ಲಿ ಲವ್ ಲೈಫ್ ಮತ್ತು ಮ್ಯಾರೇಜು, ಫ್ಯಾಮ್ಲಿ ಬಗ್ಗೆ ಬಂದಾಗ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ eight of swords, nine of pentacles ಬಂದಿದೆ. ಲವ್ ಲೈಫ್ ಬಗ್ಗೆ ಹೇಳೋದಾದರೆ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ, ಮ್ಯಾರೇಜಲ್ಲೂ ಚೆನ್ನಾಗಿದೆ ಅಂತ ಹೇಳ್ತೀನಿ, ಪರವಾಗಿಲ್ಲ. ಬಟ್ ಯಾವುದೇ ಇನ್ನು ಫ್ಯಾಮ್ಲಿ ವಿಷಯದಲ್ಲಿ ಏನಾದರೂ ಆಸ್ತಿ ತೊಗೊಳ್ತೀರಾ, ಹೊಸ ವೆಹಿಕಲ್ ತೊಗೊಳ್ತೀರಾ, ಅವಮಾನಗಳಾಗ್ಬೋದು, ಹೊಸ ಗಾಡಿ ಖರೀದಿ ಮಾಡಿದರೆ ಆಕ್ಸಿಡೆಂಟ್ಸ್ ಆಗ್ಬೋದು ಅಂತ ಹೇಳ್ತಾ ಇದೆ. ಚಾರ್ಟ್ ಈವನ್ ಕಾರ್ಡ್ ಕೂಡ ಅದನ್ನು ಹೇಳ್ತಾ ಇದೆ. Because of devil card ಇದೆ ಲಾಸ್ಟಲ್ಲಿ. ಯಾವುದಾದ್ರೂ ಚಟಕ್ಕೆ ಬಲಿ ಆಗ್ಬೋದು, ಕುಡಿದು ಗಾಡಿ ಓಡಿಸ್ಬೋದು, ಡ್ರಿಂಕ್ ಆ್ಯಂಡ್ ಡ್ರೈವ್ ಅಂತ ಹೇಳ್ತೀವಿ ಎಲ್ಲಾದರೂ. ಸೊ ಆ ಥರ ಕಾಣ್ತಾ ಇದೆ. ಕೇರ್ಫುಲ್ ಆಗಿರಿ. ಡಿಸೆಂಬರ್ ಕೊನೆಕೊನೆಗೆ ನನ್ನ ರೀಡಿಂಗ್ ಸಿಕ್ಕರೂ ಕೂಡ ಡಿಸೆಂಬರ್ ಕೊನೆಯಲ್ಲೂ ಕೂಡ ನೀವು ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಯಾರಾದರೂ ನಿಮಗೆ ತುಂಬ ದೊಡ್ಡ ಮೋಸ ಮಾಡ್ಬೋದು, ಯಾವುದಾದ್ರೂ ಕಾಂಟ್ರಾಕ್ಟ್ ಏನೋ ಸಮಥಿಂಗ್ ನಾನು ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಯಾವುದೇ ಹೊಸ ಕೆಲಸ ಮಾಡಬೇಡಿ, ಯಾರನ್ನು ನಂಬಬೇಡಿ, ಯಾವುದೇ ಪೇಪರ್ಗೆ ಸೈನ್ ಮಾಡಬೇಡಿ, ಲಾಯರ್ಗೆ ತೋರಿಸ್ದೆ ಅದನ್ನು, ಒಂದು ಲಾಯರಲ್ಲ ಎರಡು ಮೂರು ಲಾಯರ್ಗೆ ತೋರಿಸಿ ಅದನ್ನು ರೀಡ್ ಮಾಡಿ ಡಾಕ್ಯುಮೆಂಟಲ್ಲಿ ಏನಿದೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ತುಂಬ ಚಿಕ್ಕ ಚಿಕ್ಕ ಅಕ್ಷರದಲ್ಲಿರುತ್ತೆ. ಬಿಸ್ನೆಸ್ ಮಾಡ್ತಾಯಿದ್ರೆ ವೆರಿ ಕೇರ್ಫುಲ್ ಅಂತ ಹೇಳ್ತೀನಿ ನಾನು. ಓವರ್ ಆಲ್ ನಾನು ಹೇಳೋದಾದರೆ ಎಜುಕೇಷನಲ್ಲಿ ಚೆನ್ನಾಗಿದೆ, ಲವ್ ಲೈಫಲ್ಲಿ ಚೆನ್ನಾಗಿದೆ, ಫ್ಯಾಮ್ಲಿಯಲ್ಲೂ ಚೆನ್ನಾಗಿದೆ. ಬಟ್ ದುಡ್ಡನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ತೀರಾ ಹಣದ ಅವಶ್ಯಕತೆ ನಿಮಗೆ ತುಂಬ ಬರ್ಬೋದು ಫ್ಯೂಚರಲ್ಲಿ ಅಂತ ಸಿಂಹರಾಶಿಯವ್ರಿಗೆ ಹೇಳ್ತಾ ಇದ್ದೀನಿ. ಹೆದರ್ಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ, ನನಗೆ ಏನು ಕಾಣಿಸುತ್ತೆ ಅದನ್ನು ನಾನು ಹೇಳ್ತೀನಿ. Thank you.